ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಕೂಡ ಇಲ್ಲಿ ರಾಮ್ ಪ್ರೇಮಾಳನ್ನ ತಡೆಯೋಕೆ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಪ್ರೇಮ ಮಾತ್ರ ತನ್ನ ಗಂಡನ ಪ್ರಾಣಕ್ಕೋಸ್ಕರ ಸತ್ಯವನ್ನ ಹೇಳೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಷ್ಟೆಲ್ಲ ನಡೆದ್ರೂ ಕೂಡ ಸ್ನೇಹಗೆ ಶಾಕ್ ಆಗ್ತದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಣಿನೇ ಪ್ರೇಮಾಗೆ ಹೆಲ್ಪ್ ಮಾಡಿರ್ತಾಳೆ ರಾಮ್ ಮದುವೆ ಪ್ರೇಮ ಜೊತೆ ನಡೆಯೋದಕ್ಕೆ. ಆ ಒಂದು ಫೋನ್ ಮೆಸೇಜನ್ನೆಲ್ಲ ಆ ರಾಮ್ ಫೋನ್ನಿಂದ ಫಾರ್ವರ್ಡ್ ಮಾಡಿರೋದೇ ರಾಣಿ ಆಗಿರ್ತಾಳೆ. ಆದರೆ ಈ ಬಾರಿ ರಾಣಿಯನ್ನು ಲಾಕ್ ಮಾಡಿದಾಳೆ ಸ್ನೇಹ ಮತ್ತು ಅವ್ರ ತಂದೆ. ಹಾಗಾಗಿ ಆಕೆಯನ್ನು ಹೆದರಿಸಿ ಬೆದರಿಸಿ ಸತ್ಯನ ಹೇಳಿಸೋ ರೀತಿ ಮಾಡ್ತಾರೆ. ರಾಣಿ ಕೂಡ ಬಂದು ಎಲ್ಲರ ಮುಂದೆ ಇಲ್ಲಿ ಪ್ರೇಮ ರಾಮ್ನ ಪ್ರೀತಿ ಮಾಡ್ತಿದ್ದದ್ದು ರಾಮ್ ಪ್ರೇಮನಲ್ಲ, ನಿಜವಾಗ್ಲೂ ಪ್ರೇಮಾನೇ ಇಲ್ಲಿ ರಾಮ್ ಮೇಲೆ ಪ್ರೀತಿ ಇರೋದ್ರಿಂದ ಮೋಸ ಮಾಡಿ ಮದುವೆ ಆಗಿದ್ದು ಅನ್ನೋದನ್ನು ಇಲ್ಲಿ ರಾಮ್ ದೊಡ್ಡಮ್ಮನ ಮುಂದೆ ಎಲ್ಲರ ಮುಂದೆ ಹೇಳ್ಬಿಡ್ತಾರೆ. ಬಟ್ ಈ ಒಂದು ಮಾತನ್ನು ಕೇಳಿದರೆ ದೊಡ್ಡಮ್ಮಂಗೆ ನಂಬಿಕೆ ಬರ್ತಾ ಇಲ್ಲ, because ಪ್ರೇಮ ಆ ರೀತಿ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಇಲ್ಲಿ ಸ್ನೇಹ ಪಂಚಾಯತಿ ಕಟ್ಟೆಗೆ ಸೇರಿಸ್ತಾರೆ. ಹಾಗಾಗಿ ಇಡೀ ಪಂಚಾಯತಿ ಕೂಡ ಈ ಒಂದು ವಿಷಯನ ಚರ್ಚೆ ಮಾಡೋದಕ್ಕೆ ಇಡೀ ಎಲ್ಲರನ್ನ ಕೂಡ ಪಂಚಾಯತಿ ಕಟ್ಟೆಗೆ ಕರೆದಿದ್ದಾರೆ. ಈ ಕಡೆ ರಾಮ್ ಮತ್ತು ಪ್ರೇಮ ಮದುವೆ ವಿಷಯ ಪಂಚಾಯತಿ ತನಕ ಬಂದು ನಿಂತದ. ಈ ಕಡೆ ರಾಣಿ ಮತ್ತೊಮ್ಮೆ ಇಲ್ಲಿ ಪ್ರೇಮ ಮೇಲೆ ಆಪಾದನೆ ಮಾಡ್ತಿದ್ದಾರೆ. ಆಪಾದನೆ ಅನ್ನೋ ಹಾಗಿಲ್ಲ, ನಿಜಾನೇ ಅಂತಾನೆ ಹೇಳ್ಬೋದು. ಯಾಕಂದರೆ ಪ್ರೇಮ ಅವತ್ತು ರಾಮ್ನ ಮದುವೆ ಆಗಿದ್ದೇ ರಾಣಿಯ ಹೆಲ್ಪಿಂದಾಗಿ. ಅದೇ ಒಂದು ವಿಷಯವನ್ನ ಈ ಕಡೆ ಪಂಚಾಯತಿ ಮುಂದೆ ಹೇಳ್ತಿದ್ದಾಳೆ. ಈ ಕಡೆ ಪ್ರೇಮ ಒಪ್ಕೊಳ್ಳೇಬೇಕಾಗಿರುವ ಸಂದರ್ಭ ಬಂದಿದೆ. ಇಲ್ಲಿ ರಾಮ್ ಹತ್ರ ಬಂದು ಇಲ್ಲಿ ಪ್ರೇಮ ತಂದೆ, ನೋಡಪ್ಪ ರಾಮ, ನನಗೆ ಗೊತ್ತದ ನನ್ನ ಮಗಳು ಏನು ಅಂತ, ದಯವಿಟ್ಟು ನೀನೇ ಪ್ರೇಮಾಳನ್ನು ಪ್ರೀತಿ ಮಾಡಿದ್ದು, ಆದರೆ ಇವತ್ತು ನನ್ನ ಮಗಳ ಮೇಲೆ ಆಪಾದನೆ ಬರ್ತದ, ದಯವಿಟ್ಟು ನೀನೇ ನನ್ನ ಮಗಳನ್ನ ಕಾಪಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಈ ಕಡೆ ಅತ್ತೆ ಕೂಡ ಅದನ್ನೇ ರಿಕ್ವೆಸ್ಟ್ ಮಾಡ್ಕೋತಾರೆ. Because ಇಲ್ಲಿ ಪ್ರೇಮ ತಂದೆ ತಾಯಿಗೆ ಅವರ ಮಗಳ ಮೇಲೆ ತುಂಬಾ ವಿಶ್ವಾಸ ಇದೆ. ಹಾಗಾಗಿ ಇಲ್ಲಿ ರಾಮ ಸ್ನೇಹ ಜೊತೆ ಸೇರಿಕೊಂಡು ತಮ್ಮ ಮಗಳ ಮೇಲೆ ಈ ರೀತಿ ಆಪಾದನೆ ಮಾಡ್ತಿರ್ಬೋದು ಅನ್ನೋ ಕಾರಣಕ್ಕೆ ಅವರು ರಾಮ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ, ಒಪ್ಕೊಂಡ್ಬಿಡು ನೀನೇ ಪ್ರೀತಿ ಮಾಡಿದ್ದು ಅಂತ, ಸತ್ಯ ಹೇಳ್ಬಿಡು ಅಂತ ಹೇಳ್ತಾರೆ. ಆದರೆ ಇಲ್ಲಿ ರಾಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಏನು ಹೇಳಲಿ ಅಂತ ಗೊತ್ತಾಗದೇ ಇದ್ದಾಗ ಈ ಕಡೆ ಸ್ನೇಹ ಒಂದು ಮಾತು ಹೇಳ್ತಾಳೆ, ಯಾಕೆ ರಾಮೇ ಹೇಳಬೇಕು, ಪ್ರೇಮನೂ ಹೇಳ್ಬೋದಲ್ವ ಸತ್ಯನ ಅಂತ. ಆಗ ರಾಮ್ ಸ್ನೇಹನ ತುಂಬ ಕೋಪ ಮಾಡಿಕೊಂಡು ನೋಡ್ತಿದ್ದಾರೆ. ಈ ಕಡೆ ಪ್ರೇಮ ಏನು ಮಾಡಲಿ ಅಂತ ತೋಚ್ತಿಲ್ಲ. ಕೊನೆಗೂ ಕೂಡ ಇಲ್ಲ ರಾಮ್ಗೆ ಇರ್ತಕ್ಕಂಥ ಅಪಾದನೆ ದೂರ ಆಗಲಿ, ಅವನ್ನ ಎಲ್ಲರೂ ಕೂಡ ಕೆಟ್ಟವನಾಗಿ ನೋಡ್ತಿದ್ದಾರೆ, ತಪ್ಪೇ ಮಾಡದೆ ಇವತ್ತು ನನಗೋಸ್ಕರ ನನ್ನ ರಾಮ್ ಪರಿತಪಿಸ್ತಿದ್ದಾನೆ, ಸಾರಿ ಅನುಭವಿಸ್ತಿದ್ದಾನೆ, ಇಲ್ಲ ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೇಬೇಕು, ಇದಕ್ಕಿಂತ ನಂಗೆ ಬೇರೆ ಅವಕಾಶ ಸಿಗಲ್ಲ, ಸತ್ಯ ಒಪ್ಕೊಂಡ್ಬಿಡೋಣ ಅಂತ ತೀರ್ಮಾನ ಮಾಡ್ಕೋತಾಳೆ ಪ್ರೇಮ. ಅದ್ರ ಜೊತೆಗೆ ಸ್ನೇಹ ತಂದೆ ಕೂಡ ರಾಮ್ ಕಥೆಯನ್ನು ಮುಗಿಸ್ತೀನಿ ಅಂತ ಅಲ್ಲೇ ಸನ್ನೆ ಮಾಡ್ತಾರೆ. ಆಗ ಇಲ್ಲಿ ಪ್ರೇಮ ಮಾತಾಡದೆ ಇದ್ದು ಮೌನವಾಗಿದ್ದಂಥ ಪ್ರೇಮ ಇಲ್ಲ ನಾನೇ ಮಾತನಾಡ್ತೀನಿ ಅಂತ ಮುಂದಾಗ್ತಾಳೆ. ಗೊತ್ತಾಗ್ಬಿಡತ್ತೆ ರಾಮ್ಗೆ ಖಂಡಿತ ಪ್ರೇಮ ಸತ್ಯ ಹೇಳ್ಬಿಡ್ತಾಳೆ ಅಂತ. Because ರಾಮ್ಗೆ ಸತ್ಯ ಹೇಳೋದು ಇಷ್ಟ ಇಲ್ಲ. ಅದೇ ಕಾರಣಕ್ಕೆ ಪ್ರೇಮ ಇನ್ನೇನು ಸತ್ಯ ಹೇಳಬೇಕು ಅನ್ನೋ ಟೈಮಲ್ಲಿ ರಾಮ ತಡೀತಾರೆ. ತಡೆದಾಗ ಏನಿದು, ನಾವೆಲ್ಲ ಪಂಚಾಯತಿಯವರಿದ್ದೀವಿ, ಏನು ಮಾಡ್ತಿದ್ರಾ ನೀವಿಲ್ಲಿ ಅಂತ ಕೇಳಿದಾಗ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಸ್ವಲ್ಪ ನಾನು ಪ್ರೇಮ ಜೊತೆ ಮಾತಾಡಬೇಕು ಪರ್ಸ್ನಲಿ ಅಂತ ಹೇಳ್ತಾರೆ. ಹಾಗಾಗಿ ಪ್ರೇಮನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಏನಾಗ್ತಿರ್ಬೋದು ಅಂತ ಇಲ್ಲಿ ಸ್ನೇಹ ಮತ್ತು ಅವ್ರ ತಂದೆಗೆ ಅನ್ನಿಸ್ತದೆ. ಆ ಕಡೆ ಪ್ರೇಮನ ಗಣಪತಿ ಮುಂದೆ ಕರ್ಕೊಂಡು ಹೋದಂಥ ರಾಮ್, ಏನು ಮಾಡ್ತಿದ್ಯಾ ಪ್ರೇಮ, ಯಾಕೆ ಅಂತ ಡಿಸಿಷನ್ ತಗೋತಿದ್ಯಾ, ಎಲ್ಲವನ್ನ ಕೂಡ ಹೇಳಬೇಕು ಅಂದ್ಕೊಂಡಿದ್ಯಾ ಅಂತ ಕೇಳಿದಾಗ, ಹೌದು ರಾಮ್, ನಿನ್ನ ಮೇಲೆ ಇದ್ದಂಥ ಎಲ್ಲ ಆಪಾದನೆ ಕೂಡ ಇವತ್ತು ಹೊರಟೋಗ್ಬಿಡ್ಲಿ ನಿನ್ನಿಂದ, ನಿನ್ನನ್ನು ನನಗೆ ಈ ರೀತಿ ನೋಡೋಕ್ಕಾಗ್ತಿಲ್ಲ, ಎಲ್ಲ ಜನಗಳು ಕೂಡ ನಿನ್ನ ಕೆಟ್ಟವನು ಅಂತಿದ್ದಾರೆ, ನಾನವತ್ತು ಮಾಡಿದ್ದು ನಿಜ, because ನಿನ್ನನ್ನು ಪಡಿಬೇಕು ಅನ್ನೋದ್ರ ಹೊರತಾಗಿ ನನಗೆ ಅವತ್ತು ಏನೂ ಕೂಡ ಕಾಣಿಸ್ಲಿಲ್ಲ, ಹಾಗಾಗಿ ನಾನಿವತ್ತು ಈ ಒಂದು ನಾನು ಮಾಡಿರೋ ತಪ್ಪನ್ನು ಒಪ್ಕೊಳ್ಳೇಬೇಕಾಗತ್ತೆ, ಆಗ ನಿನ್ನ ಬಗ್ಗೆ ಇರ್ತಕ್ಕಂಥ ಕೆಟ್ಟ ಭಾವನೆ ಕೂಡ ಎಲ್ಲರಿಂದ ಹೋಗ್ಬಿಡುತ್ತೆ, ನೀನು ನಿನ್ನ ಬದುಕಲ್ಲಿ ಚೆನ್ನಾಗಿರ್ಬೋದು, ನಾನು ಮಾಡಿರೋ ತಪ್ಪಿಗೆ ಇದೇ ನನಗೆ ಪ್ರಾಯಶ್ಚಿತ್ತ ಅಂತ ಹೇಳಿ ಪ್ರೇಮ ಹೇಳ್ತಾಳೆ. ಬೇಡ ಪ್ರೇಮ, ದಯವಿಟ್ಟು ಇಂಥ ತೀರ್ಮಾನ ತಗೋಬೇಡ, ಆಗಿದ್ದೆಲ್ಲ ಆಗೋಗಿದೆ, ಮತ್ತೆ ಯಾಕೆ ಈ ರೀತಿ ಡಿಸಿಷನ್ಸ್ ತಗೋತಾ ಇದೆಯಾ, ಬೇಡ, ನಡೆದು ಹೋಗಿದೆ. ನೀನು ಅವತ್ತು ಹೇಳಿದ್ರೆ ಒಂದು ಅರ್ಥ ಇರ್ತಿತ್ತು, ನೀನು ಅವತ್ತು ಬಿಟ್ಟು ಇಷ್ಟೆಲ್ಲ ಆದಮೇಲೆ ಹೇಳಿದಾಗ ಖಂಡಿತ ಅದರಿಂದ ಸಾಕಷ್ಟು ಅನಾಹುತ ಆಗತ್ತೆ ಅಂತ ರಾಮ್ ಹೇಳಿದಾಗ, ಏನು ಅನಾಹುತ ಆಗತ್ತೆ ನನಗೆ ಬೇಡ, ಜಸ್ಟ್ ನನಗೆ ನನ್ನ ರಾಮ್ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಪ್ರೇಮ ಹೇಳ್ತಾಳೆ. ಆಗ ರಾಮ್, ನಿನಗೆ ಗೊತ್ತಿದ್ಯಾ ಏನಾಗತ್ತೆ ಅಂತ, ಜಸ್ಟ್ ನನ್ನ ಮೇಲೆ ಮಾತ್ರ ಪರಿಣಾಮ ಬೀರುತ್ತೆ, ನಾನೇನು ಒಳ್ಳೆಯವನಂತ ಜನ ಅನ್ಕೊಂಡ್ಬಿಡ್ತಾರೆ, ನನ್ನ ಬಗ್ಗೆ ಇರುವ ಹೆಸರು ಸರಿ ಹೋಗ್ಬಿಡತ್ತೆ, ನೀನು ನನ್ನ ಗಂಡನ ಬಿಟ್ಕೊಡ್ಬೇಕಾಗತ್ತೆ, ಅಷ್ಟೇ ಅಲ್ಲಮ್ಮ ಇಲ್ಲಿ ಮ್ಯಾಟರ್, ನಿನಗೆ ಗೊತ್ತಿದ್ಯಾ ಈ ವಿಷಯ ಶುರು ಆದಮೇಲೆ ನಿಮ್ಮ ತಂದೆ ನಮ್ಮ ಮನೆಗೆ ಬಂದು ದೊಡ್ಡಮ್ಮನ ಹತ್ರ ಏನು ಹೇಳಿದ್ರು ಅಂತ ಅಂತ ಹೇಳಿ ಫ್ಲ್ಯಾಶ್ ಬ್ಯಾಕನ್ನು ಹೇಳ್ತಾರೆ ಇಲ್ಲಿ ರಾಮ್. ಮನೆಗೆ ಇಲ್ಲಿ ಪ್ರೇಮ ತಂದೆ ಬರ್ತಾರೆ, ಏನಾಗ್ತದೆ ಇಲ್ಲಿ ಅಂತ ಹೇಳಿದಾಗ ಇಲ್ಲಿ ದೊಡ್ಡಮ್ಮ ಹೇಳ್ತಿದ್ದಾರೆ, ಇಲ್ಲ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಪ್ರೇಮ ಮೇಲೆ ನಂಬಿಕೆ ಇದೆ, ಖಂಡಿತ ಪ್ರೇಮ ಈ ಕೆಲಸ ಮಾಡಿರೋದಿಲ್ಲ ಅಂತ. ಆಗ ರಾಮಮ್ಮ ಹೇಳ್ತಾರೆ, ಯಾಕೆ ಪ್ರೇಮನೇ ಮಾಡಿರ್ಬಾರ್ದು, ಮಾಡಿರ್ಬಹುದಲ್ವಾ, ನಿಮಗೆ ನಿಮ್ಮ ಮಗನಿಗಿಂತ ಅವಳೇ ಹೆಚ್ಚಾಗೋದ್ಲ ಅಂದಾಗ, ಇಲ್ಲ ನನ್ನ ಮಗ ಏನು ಅನ್ನೋದು ನನಗೆ ಗೊತ್ತು, ಬಟ್ ಸಾಕ್ಷಿ ಆಧಾರಗಳು ಎಲ್ಲವೂ ಕೂಡ ರಾಮ್ ವಿರುದ್ಧವಾಗಿದ್ವು, ಹಾಗಾಗಿ ನಾನು ಮದುವೆ ಮಾಡಿಸ್ದೆ, ಖಂಡಿತವಾಗ್ಲೂ ಪ್ರೇಮ ತಪ್ಪು ಮಾಡಿರೋದಿಲ್ಲ ಅಂತ ಹೇಳ್ತಾರೆ. ಈಗ ಏನಾದರೂ ಪ್ರೇಮ ತಪ್ಪು ಮಾಡಿಬಿಟ್ಟಿದ್ರೆ ಖಂಡಿತ ನಮ್ಮ ಕುಟುಂಬದ ಮರ್ಯಾದೆ ಹೋಗುತ್ತೆ, ಅದನ್ನೆಲ್ಲ ನೋಡಿಕೊಂಡು ಖಂಡಿತ ನಾನು ಬದುಕಿರೋದಿಲ್ಲ ಅಂತ ಹೇಳಿ ಇಲ್ಲಿ ಪ್ರೇಮ ತಂದೆ ಹೇಳಿದಾಗ ಈ ಕಡೆ ದೊಡ್ಡಮ್ಮ ಕೂಡ ಅದನ್ನೇ ಹೇಳ್ತಾರೆ, ನಾನೇನಾದರೂ ನನ್ನ ರಾಮ್ ತಪ್ಪು ಮಾಡಿದೆ, ಪ್ರೇಮ ಮಾತನ್ನ ನಂಬಿ ನನ್ನ ರಾಮ್ ಬದುಕನ್ನು ಹಾಳು ಮಾಡಿ ಅವಳ ಜೊತೆ ಏನಾದರೂ ನಾನು ಮದುವೆ ಮಾಡಿಸ್ಬಿಟ್ಟಿದ್ರೆ ಖಂಡಿತ ನಾನು ಬದುಕಿದ್ದು ಸತ್ತ ಹಾಗೆ ಅಂತ ಹೇಳ್ಬಿಟ್ಟಿರ್ತಾರೆ. ಈ ಮಾತನ್ನ ಕೇಳಿ ರಾಮ್ಗೆ ತುಂಬ ಅಂದರೆ ತುಂಬ ಬೇಜಾರಾಗಿರುತ್ತೆ. ಅದೇ ಒಂದು ವಿಷಯವನ್ನ ಪ್ರೇಮ ಹತ್ರ ಹೇಳ್ತಾರೆ, ನೋಡಿದ್ಯಾ ಏನೇನಾಗುತ್ತೆ ಅಂತ, ನಿಮ್ಮಪ್ಪ ಜೀವಂತವಾಗಿ ಉಳಿತಾರೆ ಅಂತ ಅನ್ಕೊಂಡಿದ್ಯಾ, ನಮ್ಮ ದೊಡ್ಡಮ್ಮ ಸುಮ್ಮನಿರ್ತಾರೆ ಅಂತ ಅನ್ಕೊಂಡಿದ್ದೆ, ನನ್ನ ಮಗನ ಬದುಕನ್ನ ನಾನೇ ಮಾಡಿದೆ ಅಂತ ನಾನು ನೋಡಿದಾಗೆಲ್ಲ ಪ್ರತಿ ಕ್ಷಣ ಪ್ರತಿ ಕ್ಷಣ ಕೊರ್ಗಿ ಕೊರ್ಗಿ ಸತ್ತು ಹೋಗ್ಬಿಡ್ತಾರೆ. ನಿನ್ನ ತಂದೆ ಕೂಡ ನಿನ್ನ ಸತ್ಯ ಇಲ್ಲಿ ಹೇಳ್ತದ್ದಾಗೆ ಮರ್ಯಾದೆ ಹೋಯ್ತು, ನನ್ನ ಮಗಳು ಇಂಥ ಕೆಲಸ ಮಾಡಿದ್ಲ ಅಂತ ಎದೆ ಹೊಡ್ಕೊಂಡು ಸತ್ತೋಗ್ತಾರೆ. ಆಗ ನೀನು ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನಿರ್ತೀಯ, ನನ್ನ ತಂದೆ ಸಾವಿಗೆ ಕಾರಣ ಆಗ್ತೀಯ, ನೀನು ಮಾತ್ರ ನಿನ್ನ ಗಂಡನ್ ಬಿಡೋಲ್ಲ, ನಿಮ್ಮಮ್ಮ ಕೂಡ ಗಂಡನ್ ಕಳ್ಕೊಬೇಕಾಗತ್ತೆ, ನಿಮ್ಮಮ್ಮ ಕೂಡ ಬಂದಿದ್ದೆ ನಿನ್ನ ಹತ್ರ ನನ್ನ ಗಂಡನ್ನ ನೀನು ದೂರ ಮಾಡಿಬಿಟ್ಟೆ ಅಂತ ಹೇಳಿ ಮಾತನಾಡ್ತಾರೆ. ಅದನ್ನೆಲ್ಲ ಸಹಿಸ್ಕೊಂಡಿರೋಕ್ಕಾಗತ್ತಾ ಪ್ರೇಮ?
ದಯವಿಟ್ಟು ನೀನು ಈ ಒಂದು ಕ್ಷಣ ಎಲ್ಲರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ, ನಾವು ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ರಾಮ್ ಪ್ರೇಮಾಗೆ ಬುದ್ಧಿ ಹೇಳ್ತಾರೆ. ಬಟ್ ಇಲ್ಲಿ ಪ್ರೇಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ತನ್ನ ತಂದೆ ಪ್ರಾಣವನ್ನ ಉಳಿಸ್ಬೇಕು, ಮನೆ ಮರ್ಯಾದೆಯನ್ನ ಕಾಪಾಡಬೇಕು. ರಾಮೇ ಹೇಳ್ತಿದ್ದಾರೆ ಬೇಡ ಅಂತ, ಸುಮ್ಮನಿರೋಣ ಅಂತ ಅನ್ಕೊಂಡ್ರೆ ಆಲ್ರೆಡಿ ಸ್ನೇಹ ತಂದೆ ಪ್ರೇಮಾಗೆ ಹೆದರಿಸ್ಬಿಟ್ಟಿದ್ದಾರೆ. ನೋಡು, ನೀನು ಪಂಚಾಯತಿ ಕಟ್ಟೆಯಲ್ಲಿ ಸತ್ಯವನ್ನ ಹೇಳಬೇಕಾಗತ್ತೆ, ನೀನೇನಾದ್ರೂ ಸತ್ಯ ಹೇಳಲಿಲ್ಲ ಅಂದ್ರೆ ಪಂಚಾಯತಿ ಕಟ್ಟೆಯಲ್ಲೇ ನಮ್ಮ ಕಡೆಯವರು ಇರ್ತಾರೆ, ಚೆನ್ನಾಗಿ ಹಿಗ್ಗ ಮುಗ್ಗ ಬಾರಿಸಿ ರಾಮ್ ಕಥೆಯನ್ನ ಅಲ್ಲೇ ಮುಗಿಸ್ಬಿಡ್ತಾರೆ ಅಂತ ಹೇಳಿರ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಪ್ರೇಮ, ನೋಡು ರಾಮ್, ನೀನು ಅನ್ಕೊಂಡಷ್ಟು ಸುಲಭ ಅಲ್ಲ, ನೀನು ಹೇಳಿದ್ರೆ ಈ ರೀತಿ ಆಗತ್ತೆ ಅಂತಿದ್ಯಾ, ಹೇಳದೇ ಇದ್ರೂ ದೊಡ್ಡ ಅನಾಹುತ ಸಂಭವಿಸುತ್ತೆ ಅಂತ ಹೇಳಿ ರಾಮ್ಗೆ ಹೇಳಿದಾಗ ಈ ಕಡೆ ಪ್ರೇಮ ರಾಮ್ಗೆ ಪ್ರೇಮ ಹೇಳಿದಾಗ ಈ ಕಡೆ ರಾಮ್ಗೆ ಏನು ಅಂತ ಗೊತ್ತಾಗೋದಿಲ್ಲ. ಬಟ್ ಏನನ್ನು ಕೂಡ ಬಿಟ್ಕೊಡೋದಿಲ್ಲ ಪ್ರೇಮ. ಈ ಕಡೆ ಏನಾಗ್ತಿದೆ, ಅವ್ನು ಯಾಕೆ ಅಲ್ಲಿ ಕರ್ಕೊಂಡು ಹೋದ ಅಂತ ಸ್ನೇಹ ತಂದೆ ಕೇಳಿದಾಗ ಅವನಿಗೂ ಕೂಡ ಟೈಮ್ ಬೇಕಾಗತ್ತೆ, ಸ್ವಲ್ಪ ಸಮಯ ಅವನಿಗಾಗಿದೆ ಅಲ್ವಾ ಅನ್ಯಾಯ, ಅದಕ್ಕೆ ಅವನು ಸರಿಯಾಗಿ ಕ್ಲಾಸ್ ತಗೋತಿರ್ತಾನೆ ಅಂತ ಸ್ನೇಹ ಅನ್ಕೋತಾಳೆ. ನಂತರ ಇಲ್ಲಿ ಪಂಚಾಯತಿ ಕಟ್ಟೆಗೆ ಬರ್ತಿದ್ದಾಗನೇ ಇಲ್ಲಿ ಪ್ರೇಮ ಸತ್ಯವನ್ನ ಹೇಳೋದಕ್ಕೆ ಅಂತ ಮುಂದಾಗ್ತಾಳೆ. ರಾಣಿ ಏನು ಹೇಳಿದ್ಲು, ಅದು ಏನೇನಾಗಿದೆ, ಅದು ಎಲ್ಲವನ್ನೂ ಕೂಡ ಸತ್ಯ ಅಂತ ಒಪ್ಕೊಳ್ಳೋಕೆ ಇಲ್ಲಿ ಪ್ರೇಮ ಮುಂದಾಗ್ತಿರ್ತಾಳೆ. ಅದೇ ಸಮಯಕ್ಕೆ ಕಾವ್ಯ ಅಲ್ಲಿಗೆ ಬರ್ತಾಳೆ. ಕಾವ್ಯ ಅಲ್ಲಿಗೆ ಬಂದಿದ್ರೆ ಅಕ್ಕ ಏನು ಹೇಳಬೇಕಾಗಿಲ್ಲ, ಇಲ್ಲಿ ರಾಣಿ ದುಡ್ಡಿಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾಳೆ, ಸ್ನೇಹ ಅವಳಿಗೆ ದುಡ್ಡು ಕೊಟ್ಟಿದ್ದಾಳೆ, ಅದೇ ಕಾರಣಕ್ಕೆ ಅಕ್ಕನ ಮೇಲೆ ಆಪಾದನೆ ಹಾಕ್ತಿದ್ದಾಳೆ ಅಂದಾಗ ನಿನ್ನ ಹತ್ರ ಏನಿದೆ ಸಾಕ್ಷಿ, ನಾನು ದುಡ್ಡು ಕೊಟ್ಟಿದ್ದೀನಿ ಅನ್ನೋದಕ್ಕೆ ಸುಮ್ಮನೆ ಏನೇನೋ ಹೇಳ್ತಿದ್ಯಲ್ಲ ಅಂತ ಹೇಳಿ ಸ್ನೇಹ ಹೇಳಿದಾಗ ನನ್ನ ಹತ್ರ ಸಾಕ್ಷಿ ಇದೆ, ಸಾಕ್ಷಿ ಇಳಿದುಕೊಂಡೇ ಬಂದಿದ್ದೀನಿ ಅಂತ ಹೇಳಿ ಇಲ್ಲಿ ಕಾವ್ಯ ಸಾಕ್ಷಿಯನ್ನ ಎಲ್ಲರ ಮುಂದೆ ತೋರಿಸ್ತಿದ್ದಾಳೆ. ಬ್ಯಾಂಕ್ ಡೀಟೇಲ್ಸನ್ನು ತೋರಿಸೋದ್ರ ಮುಖಾಂತರ ರಾಣಿ ಅಕೌಂಟ್ಗೆ ಒಂದಷ್ಟು ಲಕ್ಷಗಳು ದುಡ್ಡು ಹೋಗಿರುತ್ತೆ. ಕೊನೆಗೂ ಮದುವೆ ಆಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಪ್ರೇಮ ತಪ್ಪು ಮಾಡದೇ ಇದ್ರು ಪ್ರೇಮ ಮೇಲೆ ಸ್ನೇಹ ಆಪಾದನೆ ಹಾಕಿದ್ಲು ಅನ್ನೋ ರೀತಿಯಲ್ಲಿ ಬಿಂಬಿತವಾಗುತ್ತೆ. ಕೊನೆಗೂ ಇಲ್ಲಿ ಪ್ರೇಮ ಸತ್ಯವನ್ನ ಒಪ್ಕೊಳ್ಳೋದನ್ನ ಇಲ್ಲಿ ರಾಮೇ ತಡೀತಾರೆ. ಈ ಕಡೆ ಕಾವ್ಯ ಕೂಡ ಬಂದು ಅಕ್ಕನ ಬದುಕನ್ನ ಸೇವ್ ಮಾಡ್ತಾಳೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.